ಸೊ ರೀಸೆಂಟ್ಲಿ ಇಲ್ಲಿ ಅಂದ್ರೆ ತುಳುನಾಡಲ್ಲಿ ಕರಾವಳಿ ಭಾಗದಲ್ಲಿ ಎಲ್ಲರ ಮನೆಯಲ್ಲೂ ದೈವ ಇದೆ, ದೈವ ಆರಾಧನೆ ಎಲ್ಲ ಆಗತ್ತೆ. ರಿಷಬ್ ಶೆಟ್ರು ಮನೆಯಲ್ಲೂ ಕೂಡ ಒಂದು ದೈವಾರಾಧನೆ ಆಯಿತು. ಸೊ ಆವಾಗ ಆ ದೈವ ಅಲ್ಲಿ ಮಲಗಿದ್ದವು ನೋಡಿ ರಿಷಬ್ ಶೆಟ್ಟಿ ಅವರ ಮೇಲೆ. ಸೊ ಈ ತರ ಆಗಿರೋದು ದೈವ ಹಿಂಗೆಲ್ಲ ಮಾಡಂಗಿಲ್ಲ ಅಂತ ಎಲ್ಲ ಅಪವಾದಗಳು ಕೇಳಿ ಬಂತು, ಅದಕ್ಕೇನ್ ಹೇಳ್ತೀರಿ ನೀವು ಅಂತ?
ಅದೇ ಕಾಂತಾರ ಮೂವಿ ಬಂದು ದೇಶ ವಿದೇಶಾದ್ಯಂತ ಅಂತ ತುಳುನಾಡ ದೈವದ್ದು ಮೂವಿನ ಮುಖಾಂತರ ಅದು ಒಳ್ಳೆ ಹೆಸರು ಬಂದಿದೆ, ಒಳ್ಳೆ ಜನಗಳಿಗೆ ಗೊತ್ತಾಗಿದೆ.
ಹೌದು, ನಾನು ಕೂಡ ಇಲ್ಲಿ ಬರೋದಕ್ಕೆ ಅಥವಾ ನನ್ಗೂ ದೈವದ ಬಗ್ಗೆ ತಿಳ್ಕೊಬೇಕು ಅಂತ ಅನ್ಸಿದ್ದು ಆ ಮೂವಿ ನೋಡಿದ ಮೇಲೇನೆ, ನಿಜ ಹೇಳ್ಬೇಕು ಅಂದ್ರೆ.
ಹೌದು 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 ಹೌದೌದು.
ಹಾ
ಅದೇ ಮೂವಿ ಅಂದರೆ ಒಳ್ಳೇದೇ.
ಹಾ
ಅಂದರೆ ನಮಗೆ ಸ್ವಲ್ಪ ಬೇಸರದ ವಿಷಯ ಏನಂದರೆ, ಅದು ನಮಗೆ ತುಳುನಾಡಿನಲ್ಲಿ ಅದೇ ನಾನು ಹೇಳಿದಲ್ಲ, ಮೂರು ಜನಾಂಗ ಪರವ ಪಂಬದ ನಲಿಕೆ ಅವರು ಅಂದರೆ ನೇಮ ಕಟ್ಟಬೇಕು, ಮುಖಕ್ಕೆ ಅರ್ಧಲ ಹಾಕಬೇಕು ಅಂತ ಉಂಟು ಪದ್ಧತಿ. ಇಷ್ಟರವರೆಗೆ ಅದು ಮಾಡಲಿ, ಬೇರೆಯವರು ಮಾಡಲಿಲ್ಲ. ಅಲ್ಲಿ ಫಿಲ್ಮಲ್ಲಿ ಫಿಲ್ಮಿಗೋಸ್ಕರ ಅದು ರಿಷಬ್ ಶೆಟ್ಟಿ ಹಾಕಿದ್ದಾರೆ. ಅದು ಎಂತಾಗಿದೆ ಅಂದರೆ ಅದನ್ನು ನೋಡಿ ಈಗ ಟ್ರೆಂಡ್ ಆಗಿದೆ ಎಲ್ಲ ಕಡೆಯಲ್ಲಿ.
ಹ್ಮ್ ಹೌದು.
ಹೆಣ್ಮಕ್ಳು ಕೂಡ ಅರ್ಧಲ ಹಾಕು ಕುಣಿಯುವುದು, ಪ್ರೊಸೆಷನ್ ಎಲ್ಲ ಮಾಡೋದು. ಅಂದರೆ ನಮಗೆ ಒಂದು ಅದನ್ನೊಂದು ಕಟ್ಟುಪಾಡೊಂದು ಇದೆ, ಈ ಥರನೇ ಮಾಡಬೇಕು ಅಂತ ಉಂಟು.
ಹ್ಮ್
ಅದು ಮೂವಿಯಿಂದ ಸ್ವಲ್ಪ ಅದು ಆಚೆ ತಪ್ಪಿ ಹೋಗಿದೆ ಹೋಗಿದೆ.
ಹೈಪ್ ಆಯ್ತು. ಹೌದೌದು.
ಹೌದು.
ಹ್ಮ್ ಹ್ಮ್ ಹ್ಮ್
ಅಂದರೆ ಕೆಲವರು ಇಲ್ಲ, ನಾವು ಮೂವಿಯನ್ನು ಮೂವಿ ರೀತಿ ನೋಡ್ತೇವೆ, ದೈವಾರಾಧನೆ ಕೊಡಿಯಡಿಯಲ್ಲಿ ಆಗುವಂಥ ಕೊಡಿಯಡಿಯಲ್ಲಿ ಭಕ್ತಿ ಶ್ರದ್ಧೆ ನೋಡ್ತೇವೆ ಅಂತ ಹೇಳಿದವರು ಇದ್ದಾರೆ, ಅದೇನು ತೊಂದರೆ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಕೆಲವರಂದ್ರೆ ಈಗ ಈಗಿನ ಜನ್ರೇಷನ್ ಅಂದರೆ ಅದು ನಮಗೆ ಕೂಡ ಮಾಡ್ಬೋದಲ್ಲ ಅಂತ ಹೇಳಿ ಎಲ್ಲ ಆಗ್ತಾ ಉಂಟು.
ಹೌದು ಹೌದು ಹೌದು.
ಹೌದು.